ಶ್ರೀಕೃಷ್ಣ ಯೋಗಾಶ್ರಮ ಗುಳೇದಗುಡ್ಡ ಇದರ ಸಂಸ್ಥಾಪಕರಾದ ಗುರೂಜಿ ಡಾಕ್ಟರ್ ಬಸವರಾಜ್ ಹಡಗಲಿ ಅವರಿಗೆ ವಂದಿಸುತ್ತಾ, ಅದೇ ರೀತಿ ನಮಗೆ ಎಂಟು ದಿನ ಮಾರ್ಗದರ್ಶನ ಮಾಡಿದಂಥ ದೀಪಕ್ ಹಡಗಲಿ ಅವರಿಗೂ ವಂದಿಸುತ್ತಾ, ನಾನು ಎರಡು ಸಾವಿರದ ಹದಿನೈದರಿಂದ ಹತ್ತು ವರ್ಷದಾಗಿಂದ ಇಲ್ಲಿ ಆಶ್ರಮದ ಶಿಷ್ಯನಾಗಿದ್ದೇನೆ. ಎರಡು ಸಾವಿರದ ಹದಿನೈದರಾಗಿಂದ ಒಂದು ಕ್ಯಾಂಪ್ ಸಹಿತ ನಾನು ಆಶ್ರಮದ ಗ್ಯಾಪ್ ಮಾಡಿಲ್ಲ. ಪ್ರತಿ ಕ್ಯಾಂಪಿಗೂ ನಾವು ಅಟೆಂಡ್ ಆಗಿದ್ವಿ. ನಾನು ಹತ್ತು ವರ್ಷದ ಅನುಭವದೊಳಗೆ ಇನ್ ಇಂಥ ಕ್ಯಾಂಪ್ ನಾ ಎಲ್ಲಿ ನೋಡಿಲ್ಲ. ಅಂದರೆ ನಮಗೆ ಬಾಹ್ಯವಾಗಿ ಏನಪ್ಪ ಯೋಗಾಸನ ಹಾಕಿತ್ತು, ಆಂತರಿಕವಾಗಿ ಯಾವುದೂ ಆಗಿದ್ದಿಲ್ಲ. ಈ ಒಂದು ಆಸ ಇದು ಈ ಒಂದು ಕ್ಯಾಂಪು ನಮಗೆ ದೊಡ್ಡ ಅನುಭವ ನೀಡಿದೆ. ಪ್ರಥಮವಾಗಿ ನಮಗೆ ಫಸ್ಟ್ ದಿನ <clears throat> ಏನು ಜಸ್ಟ್ ಯೋಗಾಸನ ಆಯಿತು. ಎರಡನೇ ದಿನ ಜಲನೀತಿ ಯೋಗ ಅಂತೂ ಅದ್ಭುತವಾಗಿತ್ತದು. ಒಂದು ಪ್ರಾಕ್ಟಿಕಲಿ ಒಮ್ಮೆ ಮಾಡಿದ್ದಿಲ್ಲ. ಈಗ ನಾವು ಎಡಹೊಳ್ಳೆಯಿಂದ ಹಾಕ್ಕೊಂಡಾಗ ಬಿಸಿ ನೀರು ಸ್ವಲ್ಪ ನಮಗೆ ಗಂಟ್ಲಕ್ಕೆ ಬಂತು. ಅವಾಗ ಗಂಟ್ಲಕ್ಕೆ ಬಂದು ಇದೇನು ನೆಗಡಿ ಆಗತ್ತೆ ನನ್ನನ್ನು ಮತ್ತು ಹೊಳ್ಳಿ ಎಡಗಡೆಯಿಂದ ಬಲಗಡೆ ಬಿಟ್ವಿ, ಬಲಗಡೆಯಿಂದ ಎಡಗಡೆ ತುಳ್ತಾ ಅವತ್ತು ಏನು ಅವತ್ತು ನಮ್ಮ ಉಸಿರಾಟ ಕ್ರಿಯೆ ಅದ್ಭುತವಾಗಿತ್ತು. ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅದು ನಮ್ಮದು ಸರಾಗವಾಗಿ ಆಗ್ತಾಯಿತ್ತು. ಏನಪ್ಪ ಅಂದ್ರೆ ನಮ್ಮದು ಉಸಿರಾಟ ಕ್ರಿಯೆ ಹೇಗೆ ಅನ್ನೋದು ಈ ಒಂದು ಜಲನೀತಿ ಯೋಗ ಇದ್ರ ಮುಖಾಂತರ ತೋರಿಸ್ತಾಯಿತ್ತು. ಆನಂತರ ನಮ್ಮದು ಏನಪ್ಪ ಜಸ್ಟ್ ಬಿಸಿಲಿಗೆ ನೋಡಿದ್ರೆ ಚಿವ್ಗನ್ ಟೈಪ್ ಆಕಿತ್ತು. ಚಿವ್ಗನ್ ಅಂದ್ರೆ ಈ ನಮ್ಮನೆ ಕಣ್ಣು ಹಿಂಗೆ ನೋಡ್ತಿದ್ರು. ಈ ಒಂದು ನೇತ್ರ ಯೋಗದಿಂದ ನೋಡಿದಾಗ, ಅಕ್ಷಿ ತರ್ಪಣದಿಂದ ನೋಡಿದಾಗ ಅದು ಏನು ಒಂದು ನಾವು ಇದನ್ನು ಹಾಕಿದ್ರಲ್ಲ, ಏನಪ್ಪ ಅಂದ್ರೆ ಚೂರ್ಣ, ಅಕ್ಷಿ ತರ್ಪಣ ಚೂರ್ಣ ಹಾಕಿ ನೋಡಿದಾಗ ಜಸ್ಟ್ ಅವತ್ತು ಹಿಂಗೆ ನೋಡಿದಾಗ ಕಣ್ಣು ಅಗದಿ ಫಳ ಫಳ ಹೊಳೆಯುತ್ತಾ ಬಿದ್ದು. ಮುಂದೆ ನಾವು ಡ್ಯೂಟಿಗೆ ಹೋದಾಗ ಸಹಿತ ನಾವು ಏನೋ ಒಬ್ರು ನೋಡಿದ್ರೆ ಸ್ಪಷ್ಟವಾಗಿ ಕಾಣ್ತಿದ್ರು, ಅವ್ರು ದೂರಿಂದನೂ ಅಗದಿ ಏನಪ್ಪ ಸ್ಪಷ್ಟವಾಗಿ ಕಾಣ್ತಿದ್ರು. ಆ ಒಂದು ಕ್ರಿಯೆ ನಮ್ಗೆ ಅದ್ಭುತವಾಯಿತು. ನೆಕ್ಸ್ಟ್ <clears throat> ನಮ್ಮ ಏನಪ್ಪ ಅಂದ್ರೆ ವಿಪಶ್ಯನ ಧ್ಯಾನ ಮಂದಿಗೆ ಕರ್ಕೊಂಡು ಹೋದರು. ಅಲ್ಲಿ ಅದ್ಭುತವಾದ ಒಂದು ನಮ್ಮ ಮ್ಯೂಸಿಕ್ದಲ್ಲಿ ಫುಲ್ ತಲ್ಲೀನರಾಗಿ ನಾವು ಎಲ್ಲೋ ಆಕಾಶದಲ್ಲಿ ಇದ್ದೀವಿ ಅಂತಂದು ಅನುಭವ ಆಯಿತು. ಇದಕ್ಕಿಂತ ಹೆಚ್ಚಿನ ಅನುಭವ ಅಂತಂದರೆ ನಮಗೆ ಮೂಲಾಧಾರದಿಂದ ಒಂದು ನೋಡಿದ್ರೆ ಇದು ಹೇಗೆ ಮಾಡ್ತಾರೆ ಏನು ಅಂತ ಅಂಜಿಕೆ ಬಂದಿತ್ತು. ಎಲ್ಲರೂ ನಾವು ದವಾಖಾನಿಗೆ ಹೋದ್ಮ್ಯಾಗ ನಿಡಲ್ಲು ಅವ್ನ ಹಾಕಿಸ್ಕೊಳ್ಳೋಕ್ಕಿಂತ ಮೊದಲು, ಡಾಕ್ಟ್ರು ಹೇಳೋಕ್ಕಿಂತ ಮೊದಲೇ ನಾವು ಇದನ್ನೆಲ್ಲ ಮಾಡ್ಕೋಬೇಕು. ಏನಪ್ಪ ಅಂದ್ರೆ ನನಗೆ ಅದೇ ಅನುಭವ ಆಗ್ತದೆ. ಏನು ಆರಾಮ ಇರ್ಲಾರ್ದಾಗ ಸಲೈನ್ ಹಚ್ತಾರೆ, ಇದನ್ನು ಮಾಡ್ತಾರೆ. ಅದಕ್ಕೆ ಮೊದಲ ನಾವು ಸಲೈನ್ ಟೈಪ್ ಅಂದ್ರೆ ಏನು ಆರಾಮಿದ್ದಾಗ ನಾವು ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕಂತೇಳಿ ಅದು ಒಂದು ನೋಡೋಣ ದೊಡ್ಡ ಅನುಭವ ಆಯ್ತು. ಅದು ನಮ್ಮದು ಒಳಗಿಂದೆಲ್ಲ ಸ್ವಚ್ಛ ಆಗೋದು ರೀತಿಯಿಂದ. ಅವತ್ತು ನಾನು ಮತ್ತು ಗುರೂಜಿಯವ್ರಿಗೆ ಫೋನ್ ಹಚ್ಚಿದೆ. ಅವತ್ತು ಅನ್ಫಾರ್ಚುನೇಟ್ಲಿ ಮನೆಯೊಳಗೆ ದೋಸೆ ಮಾಡಿದ್ರು. ಸರ್ ಹ್ಯಾಂಗೆ ಮಾಡ್ರಿ ನನ್ನ, ಏ ಮಾಡ್ಯಾರ ಹಂಗಾರ ಎಣ್ಣೆ ಸ್ವಲ್ಪ ಹಾಕು. ಏ ನನಗೆ ದೋಸೆ ಮುಖ್ಯ ಅಲ್ರಿ, ಖಾಯಂ ನಾವು ದೋಸೆ ತಿಂತೀವಿ, ನಾವು ಬಿಡ ಅಂದ್ರೆ ಬಿಟ್ಟ ಬಿಡ್ತೀನಿ ಅಂತಂದ್ರೆ ಅವತ್ತು ದೋಸೆ ತೈಸ್ ತಿನ್ನಲಿಲ್ಲ. ಜಸ್ಟ್ ಒಂದು ಕಪ್ ಮಜ್ಜಿಗೆ ತೊಗೊಂಡು ಹೋದೆ. ಮಜ್ಜಿಗೆ ತೊಗೊಂಡು ಹೋಗೋಣ, ಮಧ್ಯಾಹ್ನದಾಗ ಹೊಟ್ಟೆ ಸಹಿತ ಹಸಿಲಿಲ್ಲ. ಮಧ್ಯಾಹ್ನದಾಗ ರೊಟ್ಟಿ ತಿಂದ್ರೆ ಎಲ್ಲೋ ಹೊಟ್ಟೆ ಇದು ಆಗತ್ತೆ ಅಂತೇಳಿ ನುಚ್ಚು ಮಜ್ಜಿಗೆ ಉಂಡೆ. ರಾತ್ರಿ ಸಹಿತ ಮಜ್ಜಿಗೆ ಅಂದ್ರೆ ಯೋಗದಿಂದ ಋಷಿ ಮುನಿಗಳು ಹನ್ನೊಂದು ಇಪ್ಪತ್ತೊಂದು ದಿನ ಉಪವಾಸ ಎದಕ್ಕೆ ಇರ್ತಾರನ್ನ ಈ ಸಾಧನೆಗೋಸ್ಕರ ಇರ್ತಾರೆ ಅವರು. ಈ ಸಾಧನೆ ನಾನು ಮಾಡ್ಬೋದು ಅನ್ನಿಸ್ತು ನನಗೆ. ಎರಡು ದಿನ ನಾನು ಏನೂ ತೊಗೊಂಡಿಲ್ಲ ಈ ಒಂದು ಕ್ರಿಯೆ ಮಾಡೋದ್ರಿಂದ, ಬಸ್ತಿ ಕರ್ಮ ಮಾಡೋದ್ರಿಂದ ಎರಡು ದಿನ ನಾನು ಏನೂ ತೊಗೊಳಾರ್ದ ಇದ್ದೀನಿ. ಮತ್ತು ಪ್ರತಿ ವಾರದೊಳಗೆ ಎರಡು ದಿನ ನಾನು ರಾತ್ರಿ ಊಟ ಮಾಡದೇ ಇರ್ಬೋದು. ನಿನ್ನೆ ರಾತ್ರಿ ನಾನು ಊಟ ಮಾಡಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಹಂಗೆ ವಾರದೊಳಗೆ ಎರಡು ಮೂರು ದಿನ ನನಗೆ ರಾತ್ರಿ ಊಟ ಮಾಡ್ಲಿಕ್ಕೂ ನಡೀತೈತಿ. ಸಾಧನೆ ಅಂದ್ರೆ ಹೀಗೆ ಮಾಡ್ಬೇಕಂತ ಗೊತ್ತಾಯಿತು. ನೆಕ್ಸ್ಟ್ ಇದು ಆದಮೇಲೆ ನಾವು ಪ್ರಾಕ್ಟಿಕಲಿ ಮಾಡಿದ್ವಿ. ಈ ಪ್ರಾಕ್ಟಿಕಲನ್ನು ಯಾಕೆ ಮಾಡ್ಬೇಕನ್ನೋದು ನಮ್ಮ ದೊಡ್ಡ ಗುರೂಜಿಯವರು ಬಸವರಾಜ್ ಹಡಗಲಿ ಅವರು ನಿನ್ನೆ ಹೇಳಿದರು. ಒಂದು ತಾಸು ತನಕ ಅವ್ರು ಏನು ಹೇಳಿದರು, ಇದನ್ನು ಹೇಗೆ ಮಾಡಬೇಕು, ನೀವು ಹೇಗಿರ್ಬೇಕು, ಜನರೊಂದಿಗೆ ಹೇಗೆ ಬೆರಿಬೇಕು. ಯೋಗ ಅಂದ್ರೆ ಓನ್ಲಿ ದೈಹಿಕವಾಗಿ ಅಲ್ಲ, ಮಾನಸಿಕವಾಗಿ ನೀವು ಹೇಗಿರ್ಬೇಕು, ನಿಮ್ಮ ವರ್ತನೆ ಮುಖಾಂತರ ನೀವು ಯೋಗಿ ಹೌದಲ್ಲ ಅನ್ನೋದು ತೋರಿಸುತ್ತೆ ಅನ್ನೋದು ತಿಳಿಸ್ಕೊಟ್ರು ಅವರು. ಮತ್ತು ಮೇಲಾಗಿ ಇವತ್ತೊಂದು ದಿನ ಲಾಸ್ಟ್ ದಿನ ಇದು ಈ ಒಂದು ಯೋಗ ಕ್ರಿಯಾಶುದ್ಧಿ ಯೋಗ ಯಾಕಾರ ಮುಗೀತಪ್ಪ ಅನ್ಸಾಕತೈತಿ. ಯಾಕೆ ಮುಗೀತಂದ್ರೆ ನಮ್ಮ ಪ ಸಹಪಾಠಿಗಳು ಎಲ್ಲರೂ ಗ್ಯಾಪ್ ಆಗಿಬಿಡ್ತಾರೆ. ಮತ್ತು ಗುರುಜಿಯವರು ಇನ್ನು ಮುಂದೆ ದೀಪಕ್ ಅವರು ಕ್ಲಾಸಿಗೆ ತೊಗೊಂತಾರೆ ಅಂತೇಳಿ ನಮ್ಮ ಮನಸ್ಸು ಭಾಳ ಹೊಯ್ದಾಡುತ್ತೆ. ಅದಕ್ಕೆ ಈ ಒಂದು ಕ್ಯಾಂಪಿನಿಂದ ನಮಗೆ ಅದ್ಭುತವಾದ ಒಂದು ಅನುಭವ ಆಗಿದೆ. ಈ ಅನುಭವವನ್ನು ಏನು ಹಂಚ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.